ಇನ್ನು ಲೋಕಸಭೆ ಅಭ್ಯರ್ಥಿಗಳ ಆಯ್ಕೆ ಕಸರತ್ತು ನಡೀತಾ ಇರುವಂತಹ ಸಂದರ್ಭದಲ್ಲೇ ಮೈಸೂರಿನಲ್ಲಿ Pratap Simha ಪರ ಪ್ರತಿಭಟನೆ ಕೇಳಿಬರ್ತಾ ಇದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಲೇಬೇಕು ಅಂತ ಅವರ ಅಭಿಮಾನಿಗಳಿಗೆ ಪಟ್ಟನ್ನ ಹಿಡಿದಾರೆ. ಈಗಾಗಲೇ ನೋಡಿದಿರಾ, ಪೋಸ್ಟರ್ ವಾರ್ ನಡೀತಾ ಇತ್ತು. ಇನ್ಫ್ಯಾಕ್ಟ್ Pratap Simha ಅವರಿಗೆ ಯಾರು ಟಿಕೆಟ್ ಕೈ ತಪ್ಪಿಸ್ತಾ ಇದ್ದೀರಾ, ಅಥವಾ ಒಕ್ಕಲಿಗ ಅನ್ನುವಂಥ ಕಾರಣಕ್ಕೋಸ್ಕರ ಟಿಕೆಟ್ ಕೈ ತಪ್ತಾ ಇದೆಯಾ, ಅಥವಾ ಮೈಸೂರು ಬೆಂಗಳೂರು ಹೈವೇ ಮಾಡೋದಕ್ಕೆ ಟಿಕೆಟ್ ತಪ್ಪಿಸ್ತಾ ಇದ್ದೀರಾ, ಬಡವ್ರ ಮನೆ ಮಕ್ಕಳು ಬೆಳಿಬಾರ್ದಾ, ಈ ಎಲ್ಲ ಪ್ರಶ್ನೆಗಳನ್ನ ಮುಂದಿಟ್ಟು ಸಾಕಷ್ಟು ಪ್ರಶ್ನೆಗಳನ್ನ ಬಿಜೆಪಿ ಹೈಕಮಾಂಡ್ಗೆ ನೇರವಾಗಿ ಅವರ ಅಭಿಮಾನಿಗಳು ಮಾಡಿದ್ರು. ಈಗ ಅವರ ಪರವಾಗಿ ಮೈಸೂರಿನ ವಿವಿಧೆಡೆ ಪ್ರತಿಭಟನೆ ನಡೀತಾ ಇದೆ. ಏಕಕಾಲದಲ್ಲಿ ಐದು ಸ್ಥಳಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದು ಮೈಸೂರಿನಲ್ಲಿ ಕಂಡುಬರ್ತಾ ಇರುವಂತಹ ದೃಶ್ಯ. Pratap Simha ಪರ ಅವರ ಬೆಂಬಲಿಗರಿಗಾಗಲೇ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ದೇಶಕ್ಕಾಗಿ ಮೋದಿ, ಮೈಸೂರಿಗಾಗಿ Pratap Simha, ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಈಗಾಗಲೇ ಹಾಕ್ತಾ ಇದ್ದಾರೆ. ಅಫ್ಕೋರ್ಸ್ ಅವ್ರು ಕೇಳ್ತಾ ಇರುವಂಥದ್ದು, ನಾವು ಕೆಲಸ ಮಾಡಿದ್ದೀವಿ, ನಮ್ಮ ನಾಯಕರಾದಂಥ Pratap Simha ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದ್ರು ಕೂಡ ಯಾಕೆ ಏಕಾಏಕಿ ಬದಲಾಗ್ತಿದ್ದೀರಾ, ಒಂದು ಸಕಾರಣ ಕೊಡಿ ಅಂತ ಅವ್ರು ಕೇಳ್ತಾ ಇರುವಂಥದ್ದು. ಹೀಗಾಗಿ ಮೈಸೂರಿನ ಲೋಕಸಭಾ ಕ್ಷೇತ್ರದ ಬಿಜೆಪಿ ಒಳಗಿನ ಗಲಾಟೆಗ ತಾರಕಕ್ಕೇರಿದಾಗ ಬೀದಿಗೆ ಬಂದು ಕಾರ್ಯಕರ್ತರ ಪ್ರತಿಭಟನೆ ಮಾಡುವಂಥ ಹಂತಕ್ಕೆ ಬಂದಿದೆ. ಒಟ್ಟಲ್ಲಿ ಲೋಕಸಭಾ ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾವು ನಿಧಾನವಾಗಿ ಹೆಚ್ಚಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಡೆವಲಪ್ಮೆಂಟ್ಗಳನ್ನು ಗಮನಿಸ್ತಾ ಇದ್ರೆ ಖಂಡಿತವಾಗ್ಲೂ ಮುಂದೆ ಇದೊಂದು ಹೊಸ ಸ್ವರೂಪವನ್ನು ಪಡೆದರೂ ಕೂಡ ಅಚ್ಚರಿ ಏನಿಲ್ಲ.